ಅವನು ಸಗಣಿನೂ ಕದ್ರಿಕೆತಾನೆ, <laughs> ಡ್ರಮ್ ತತ್ತಾನೆ, ಸಗಣಿ ಕದ್ರಿಕೆತಾನೆ.
ಹಾ, ಅದಂಗೇನೆ ಅದಂಗೇನೆ.
ಯಾಕಂದರೆ ನಮ್ಮ ಅಪ್ಪ ಕೈಲಿ ಆದರೂ ಒಬ್ಬರೇ ಆದರೆ ಕಷ್ಟ ಆಗುತ್ತಲ್ಲ, ಆದರೂ ನಾವು ಸ್ವಲ್ಪ ಹೆಲ್ಪ್ ಮಾಡಿದರೆ ಇನ್ನೂ ಅವರಿಗೂ ಸಹಾಯ ಆಗುತ್ತಲ್ಲ ಅಂತ ಮಾಡ್ತಾಯಿದ್ದೀವಿ ನಾವು.
ಓಕೆ.
ಅವ್ರು ಶುಂಠಿ ನೋಡಿ ಚೆನ್ನಾಗಿದೆ, ನಾನು ಮಾಡಬೇಕು ಅಂತ ಕೇಳ್ತಾರೆ. ಬೀಜ ಶುಂಠಿ ಇದ್ರದಲ್ಲಿ ಆಗಿರೋ ಮರಿಗಳು ಸರಿ, ಇದ್ರ ಮಕ್ಕಳು.
ಬೇಕಾದಾಗ ಬಿಡಕ್ಕಲ್ಲ, ಬೇಡದಾಗ ಬಿಡ್ತಾರೆ.
ಅವ್ರಕ್ಕಿಂತ 1,000 ರೂಪಾಯಿ ಜಾಸ್ತಿ ಮಾರ್ತೀನಿ ಸುಮ್ನಿರಮ್ಮ ಅಂತಾನೆ. ಏನ್?
ಗಾಬರಿ ಆಗಿತ್ತು, ಆಗುತ್ತೆ ಇಲ್ವೋ ಅಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಮಿಕಲಲ್ಲಿ ಮಾಡಿದರೆ ಪ್ರಯೋಜನಕ್ಕೆ ಬರಲ್ಲ, ಇದನ್ನ ನಂಬಿಕೆ ಮಾಡ್ತಾಯಿದ್ದೀವಲ್ಲ ಅಂತ.
ಹಾಂ
ನಾನು ನಮ್ದು ಹಿಂಗ ಆಗಿದೆ 7 ಅಂದ್ರು 7 ಇಲ್ಲ.
ಯಾಕೆಂದರೆ ನಮ್ಮ ಅಪ್ಪ ಮಾಡೋ ಕೆಲಸನ ನಮಗೆ ಕೈ ಮಾಡೋಕ್ಕಾಯ್ತಲ್ಲ.
ಸರ್, ಎಷ್ಟು ತಿಂಗಳಾಗಿದೆ ಶುಂಠಿಗೆ?
ಸರ್ ಈಗ 5 ತಿಂಗಳ ಮೇಲೆ 3 ದಿನ ಇದೆ ಸರ್ ಇದಕ್ಕೆ.
ಆಯ್ತು.
ಸರ್ ಮಣ್ಣು ನಮಗೆ ಕೆಮಿಕಲ್ ಮಾಡಿ ಅಭ್ಯಾಸ ಆಗಿತ್ತು. ಕೆಮಿಕಲ್ ಮಾಡಿದ್ರಾಗ ಆದಾಯ ಸ್ವಲ್ಪ ಕಮ್ಮಿ, ಇಳುವರಿ ಸ್ವಲ್ಪ ಕಮ್ಮಿ ಬರೋದು, ಮತ್ತು ಖರ್ಚು ಅಷ್ಟು ಜಾಸ್ತಿ ಆಗಿರೋದು ಸರ್.
ಹ್ಞೂ
ನಮ್ಮ ತಂದೆಯವರಿಗೆ ನಾವು ಕೇಳಿದೆ, ಸರ್ ನಾವು ಅಪ್ಪಾಜಿಗೆ ಮಾಡೋಣ ಅಂತ. ಆಮೇಲೆ ನಾವು ಯೂಟ್ಯೂಬ್ ಚಾನಲೆಲ್ಲ ನೋಡಬೇಕಾದ್ರೆ ಇಲ್ಲಿ ಅರಸೀಕೆರೆ ಹತ್ರ ಒಬ್ಬರು ಮಾಡಿದರು, ಆಲೂರು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ.
ಅಲ್ಲಿ ಮಾಡಿದಾಗ ಒಂದು ನೋಡಿದ್ದೆ.
ಹ್ಞೂ
ಅವಾಗ ಈ ಕಾಂಟ್ಯಾಕ್ಟ್ ನಂಬರ್ ಕೇಳಿದಾಗ ಯಾರೋ ಚೈತನ್ ಸರ್ ಅಂತ ನಂಬರ್ ಕೊಟ್ಟರು.
ಹ್ಞೂ
ಆ ಚೈತನ್ ಸರಿಂದ ರವಿ ಸರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮೊದಲು ಅವ್ರಿಗೆ ಹೇಳ್ದಂಗೆ ಅವ್ರ ಗೈಡೆನ್ಸ್ ಕೊಟ್ಟಂಗೆ ಮೊದಲು ಬೀಜೋಪಚಾರ ಮಾಡ್ಕೊಬೇಕು ಸರ್. ಮತ್ತು ಅದಕ್ಕಿಂತ ಮೊದಲು ಇಲ್ಲ ಹಸಿರೆಳೆ ಗೊಬ್ಬರ ಆಗಲಿ ಅಥವಾ ದನಿ ಗೊಬ್ಬರ ಆಗಲಿ ಅವೆರಡು ಕಂಪಲ್ಸರಿ ಬೇಕೇ ಬೇಕು ಅಂದಾಗ ಬೀಜೋಪಚಾರ ಮಾಡಿ 15 ದಿನ 16 ದಿನ ಆದಮೇಲೆ ಶುಂಠಿ ನಾವು ನಾಟಿ ಮಾಡಿದ್ದು ಸರ್.
ಹ್ಞೂ
ಸರ್ ಡಾಕ್ಟ್ರಿ ಸಾಯಲ್ ಅಂದ್ಬಿಟ್ರೆ 5 ಲೀಟ್ರ್ ಕ್ಯಾನಲ್ಲಿ ಬೂಸ್ಟರ್ ಅಂತ ಕೊಟ್ಟರು, ಅದು 2100 ಚಿಲ್ಲರೆ. ಅದನ್ನು ಬಿಟ್ಟರೆ ಇನ್ನು ಯಾವುದು ಕೊಟ್ಟಿಲ್ಲ ಸರ್. ಅದು ಬಿಟ್ಟರೆ ಅದಾಗಿ 15 ದಿನಕ್ಕೆ ಸ್ಲರಿ ಮಾಡಿ ಅಂತ ಕೊಟ್ಟರು 1 ಲೀಟ್ರದ್ದ. ಅದು ಮಾಡಿ 5 kg ಕಡಲೆ ಹಿಂಡಿ ಮತ್ತು 15 kg ಸಗಣಿ ಅದು ಮಾಡಿ 5 ದಿನ ಆದಮೇಲೆ ಇದು ಮಾಡಿದ್ವು ಸರ್, ಕೊಟ್ಟು.
ಹ್ಞೂ
ಸ್ಪ್ರೇ ಅಂದರೆ ಒಂದೇ ಸರಿ ಮಾಡಿದ್ದು ಸರ್ ನಾವು.
ಹ್ಞೂ
ಒಂದು ಎಲೆಗೆ ಚುಕ್ಕಿ ರೋಗ ಅಂತ ಬಂದಿತ್ತು, ಅದಕ್ಕೆ ಇದ್ದಾಗ ಒಂದು 5 ಕ್ಯಾನ ಬೇವಿನ ಎಣ್ಣೆ ಹಾಕೊಂಡು ಹೊಡೀರಿ ಅಂದಿದ್ರು.
ಓಕೆ.
ಅದು ಬಿಟ್ರೆ ಇನ್ನು ಯಾವುದೂ ಹೊಡೆದಿಲ್ಲ ನಾವು.
ಏನು ಹೇಳ್ತಾರೆ ನಿಮ್ಮದು ಶುಂಠಿ ನೋಡಿ?
ಅವ್ರು ಶುಂಠಿ ನೋಡಿ ಚೆನ್ನಾಗಿದೆ, ನಾನು ಮಾಡಬೇಕು ಅಂತ ಕೇಳ್ತಾರೆ. ಸರ್ ನನ್ನ ಹೆಸರು ದರ್ಶನ್ SM ಅಂತ ಸರ್.
ಇದು ಊರು ಯಾವುದು?
ಇದು ಸಿಗರ್ನಹಳ್ಳಿ, ಹಳಕೋಟೆ ಹೋಬಳಿ, ಹೊಣೇಶ್ಪುರ ತಾಲೂಕು, Hassan district sir. Sir ನಾನು final year BA sir, final year ಈಗ.
BA final year. So college ಹೋಗ್ಕೋತಾ ಸ್ಟಡೀಸು ಮಾಡ್ಕೋತಾ ತೋಟನೂ ನೋಡ್ಕೋತಾ ಇದ್ದೀರಾ?
ಅಪ್ಪಂಗೆ ಸಹ ಹಂಗೆ ಹೆಲ್ಪ್ ಮಾಡ್ಕೊಂತ ಮಾಡ್ತಾಯಿದ್ದೀವಿ
Super sir, super.
ನಾಟಿ ಮಾಡಿದ್ಮೇಲೆ ಯಾವ ಥರ ಮೊಳಕೆ ಕಟ್ಟಿದೆ?
ಸರ್. ಆಗ ಎಲ್ಲೋ ಒಂದೊಂದು ಕಾಣ್ತಿತ್ತು ಸರ್, ಯಾಕೋ ಫೇಲ್ಯೂರ್ ಆಯಿತು ಅಂತ ಅಂದ್ಕೊಂಡಿದ್ದು. ಆಗಿ ಅದನ್ನ ಆಗಿ 15 ದಿನ ಮತ್ತಾದ್ಮೇಲೆ ಎಲ್ಲ ಹಸ್ರಿಗಿರೋಗೆ ಮೊಳಕೆ ಮಾತ್ರ ಇಷ್ಟಿಷ್ಟೇ ಉದ್ದ ಬಂದಿತ್ತು. ಆಮೇಲೆ ಇನ್ನೊಂದು ಸರಿ ನೋಡಿದಾಗ ಚೆನ್ನಾಗಿ ಬಂದಿತ್ತು ಒಂದು 25 ಡೇಸ್ ಆದಮೇಲೆ.
ಸೊ ಗಾಬರಿ ಆಗಿರ್ಬೇಕು ನಿಮಗೆ ಸ್ಟಾರ್ಟಿಂಗು.
ಎಸ್ ಸರ್, ಗಾಬರಿ ಆಗಿತ್ತು, ಆಗುತ್ತೆ ಇಲ್ವೋ ಅಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಮಿಕಲಲ್ಲಿ ಮಾಡಿದರೆ ಪ್ರಯೋಜನಕ್ಕೆ ಬರಲ್ಲ, ಇದನ್ನ ನಂಬಿಕೆ ಮಾಡ್ತಾಯಿದ್ದೀವಲ್ಲ ಅಂತ.
ಹಾಂ
ಆಮೇಲೆ ನೋಡ್ದಾರೆಲ್ಲ ಹೇಳ್ತಿದ್ರಲ್ಲ, ಸ್ವಲ್ಪ ಧೈರ್ಯ ಬಂತು ಆಗ. ಸರ್ ನಾವು ಗಮನಿಸಿದ್ದು, ಈ ನಮ್ಮ ಪಕ್ಕದಲ್ಲೇ ಇದ್ರು ಕೆಮಿಕಲ್ ಮಾಡಿ ಇದಾಕಿರೋದು ಜೋಳವ, ಅಲ್ಲಿ ನೋಡಿದ್ರೆ ಎರೆಹುಳ ಅಷ್ಟು ಇರಲ್ಲ ಸರ್. ಮತ್ತೆ ಗೊತ್ತಾ, ಈಗ ಸ್ವಲ್ಪ ಮೃದು ಮಣ್ಣು ಸಾಫ್ಟ್ ಇದೆ, ಅದರಲ್ಲಿ ಆ ನೇಗ್ಲು ಹೊಡಿಬೇಕಾದ್ರೆ ಕೆಲಸ ಮಾಡ್ಬೇಕಾದ್ರೆ ಖಾಲಿ ಚುಚ್ಚಂಗೆ ಆಗೋದು, ಎಲ್ಲ ಹಿಂಸೆ ಆಗೋದು.
ಸಾಫ್ಟ್ ಇದೆ,
ಇದರಲ್ಲಿ ಅಷ್ಟೇನಿಲ್ಲ, ಎರೆಹುಳ ಮತ್ತು ಸಿಕ್ಕಾಪಟ್ಟೆ ಕಾಣವು.
ಸ್ವಲ್ಪ ಕೃಷಿ ಕಡೆಗೂ ಒಲವು ತೋರಿಸ್ತಾ ಕೃಷಿನೂ ಮಾಡ್ತಾ ಸ್ಟಡೀಸು ಮಾಡ್ತಾ ಇದ್ರಿ.
Yes sir.
So ನಿಮ್ಮ ಅಭಿಪ್ರಾಯ, ಯಾಕಂದ್ರೆ ಕೆಲವು ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ಯೂಶಲಿ ನಾವು ಕಾಲೇಜ್ ಹೋಗ್ತಾ ಇದೀವಿ, ನಾವು ಸ್ಟಡೀಸಲ್ಲಿ ಇದೀವಿ ಅಂದ್ರೆ ತೋಟದ ಕಡೆ ಹೋಗೋದೇ ಇಲ್ಲ. ಸೊ ನಿಮ್ಗೆ ಎಲ್ಲದಕ್ಕೂ ಟೈಮ್ ಕೊಡಕ್ ಆಗ್ತಾ ಇದೆಯಾ? ಸ್ಟಡೀಸ್ಗೂ ಟೈಮ್ ಕೊಟ್ಟು ಇದಕ್ಕೂ ಟೈಮ್ ಕೊಡಕ್ ಆಗ್ತಾ ಇದೆಯಾ?
ಸರ್ ಮಾಡ್ಕೊತಿದೀವಿ ಸರ್ ನಾವು. ಯಾಕಂದರೆ ನಮ್ಮ ಅಪ್ಪ ಕೈಲಿ ಆದರೂ ಒಬ್ಬರೇ ಆದರೆ ಕಷ್ಟ ಆಗುತ್ತಲ್ಲ, ಆದರೂ ನಾವು ಸ್ವಲ್ಪ ಹೆಲ್ಪ್ ಮಾಡಿದರೆ ಇನ್ನೂ ಅವರಿಗೂ ಸಹಾಯ ಆಗುತ್ತಲ್ಲ ಅಂತ ಮಾಡ್ತಾಯಿದ್ದೀವಿ ನಾವು.
ಓಕೆ, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಕೆಮಿಕಲ್ ಮಾಡೋಕ್ಕಿಂತ ಸರ್ ಹಿಂಗೆ ಮಾಡ್ಕೊಂಡ್ರೆ ಬೆಟ್ರು ಸರ್. ಯಾಕೆಂದರೆ ನಮ್ಮ ಅಪ್ಪ ಮಾಡೋ ಕೆಲಸನ ನಮಗೆ ಕೈ ಮಾಡೋಕ್ಕಾಯ್ತಲ್ಲ ಈಗ.
ಹ್ಮ್
ಯಾಕೆಂದರೆ ನಾವು ಆಗಿಂದಲೇ ಮೆಡಿಷನ್ ಆಗಿರೋರು, ಊಟ ಆಗಿರ್ಬೋದು, ಏನಾಗಿರ್ಬೋದು ಸರ್, ಹಾಸ್ಪಿಟ್ಲಿಗೆ ಹೋದರೂ ಮೆಡಿಕಲೇ ಸರ್. ಈಗ ಈ ಬರೋ ಆದ ತಳಗಡೆಯಿಂದ ಅಲ್ವಾ ಸರ್ ಇರೋದು ನಮ್ಮ ಭೂಮಿ, ಅದ್ರಿಗೆ ಆರ್ಗಾನಿಕ್ ಮಾಡ್ಕೊಂಡ್ರೆ ಸರ್ ಉತ್ತಮ.
ಓಕೆ. ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಖರ್ಚು ಕಮ್ಮಿ ಸರ್.
ಹ್ಮ್
ಆ ಕೆಮಿಕಲ್ಗೆ ಹೊಡ್ಕೊಂಡು ಸಪೋಸ್ ಸರ್ ಒಳ ಕೀಳೋಕ್ಕೆ ಆಳುಗಳು ಕರ್ಕೊಂಬಂದರೆ ಸ್ಮೆಲ್ಲು ಅನ್ನೋರು, ಇದರಲ್ಲಿದ್ದಾಗ ಏನೂ ಇಲ್ಲ ಸರ್.
ಹ್ಮ್
ಇದ್ರೊಳಗೆ ಕೂತ್ಕೊಂಡ್ರೆ ಒಂಥರ ಸ್ಮೆಲ್ಲು, ಒಂಥರ ಗಾಳಿ ಆ ಥರ ಇದು ಮಾಡುತ್ತೆ ಸರ್.
ಹ್ಮ್ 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 ಕೆಟ್ಟ ವಾಸನೆ ಇಲ್ಲ, ಆರಾಮಾಗಿ ಕೆಲಸ ಮಾಡ್ಕೋಬೋದು.
ಏನೂ ಇಲ್ಲ ಸರ್, ಕೆಟ್ಟ ಸ್ಮೆಲ್ಲಲ್ಲಿ ಯಾವುದೂ ಇಲ್ಲ, ಏನೂ ಇಲ್ಲ ಸರ್ ಇದರಲ್ಲಿ.
ಹ್ಮ್ ಹ್ಮ್
8 9 10 11 12 13 14 15 16 17 18 19 20 21 22 23 24 25 26 27 28 29 30 30 ಮೇಲಿದಾವೆ ಸರ್. ಹೂಕಂದು ಸೇರಿಸಿ
ಎಷ್ಟಿದೆ ಅಂದ್ರೆ?
30 ಮೇಲಿದ್ದಾವೆ. ಬೀಜ ಶುಂಠಿ ಇದ್ರದಲ್ಲಿ ಆಗಿರೋ ಮರಿಗಳು ಸರ್, ಇದ್ರ ಮಕ್ಕಳು
ಹಾಂ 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 ಓಕೆ ಓಕೆ.
ಸರ್. ಒಳಗಡೆ ಇಲ್ಲಿದೆ ಅಲ್ಲ ಸರ್ ತಾ ಶುಂಠಿ,
ಹ್ಞೂ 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 ಹ್ಞೂ
ನೋಡಿ ಎಷ್ಟು ಫ್ರೆಶ್ ಇದೆ.
ವೈಟ್ ಇದೆ.
ಓಕೆ ಓಕೆ.
ಇದರಲ್ಲಿ ಹೆಂಗೆ ಗೊತ್ತಾ, ಮತ್ತೆ ಹುಳ ಕುಟ್ಟೆ ಹುಳ ಅಂತ ಹತ್ತುತ್ತೆ.
ಹ್ಞೂ ಹ್ಞೂ
ಈಗ ಕುಕ್ಕಿದ್ರೆ ಇದರಲ್ಲಿ ಈಗ ಒಟ್ಟು ಉದ್ರಂಗೆ ಉದುರುತ್ತೆ, ಕುಟ್ಟಿಡ್ದಂಗೆ ಇರುತ್ತಲ್ಲ, ಆ ಥರ ಇರುತ್ತೆ, ಯಾವ ಥರ ಏನೂ ಇಲ್ಲ.
ಕುಟ್ಟಿಡ್ದಂಗೆ ಈ ಮರದ ಸಾಮಾನುಗೆಲ್ಲ ಕುಟ್ಟಿ ಹಿಡಿಯುತ್ತಲ್ಲ. ಓಕೆ, ಏನಿದೆ ನೋಡಿ, ಸಿಕ್ಕಾಪಟ್ಟೆ ಹೆಲ್ತಿ ಆಗಿವೆ. ಯಾವ್ದಾದ್ರು ನೀವು ಬೇಕಾದ್ರೆ ಕೊಳೆ ಬಂದಿರೋ ಗಡ್ಡೆ ಕಿತ್ತು ನೋಡ್ಬೋದು.
ಹಾಂ
ಕಿತ್ತು ನೋಡಿ, ಬೇರೆಲ್ಲ ಕಪ್ಪಾಗ್ಬಿಟ್ಟಿರುತ್ತೆ. ಯಾವಾಗ ಬೇರ್ ಕಪ್ಪಾಯ್ತು ಅವಾಗ ರೋಗ ಅಟ್ಯಾಕ್ ಆಗುತ್ತೆ. ಹಿಂಗಿರ್ಬೇಕು ಬೇರು ಫ್ರೆಶ್ ಆಗಿ, ಕಪ್ಪಾಗಬಾರ್ದು.
ಹ್ಞೂ
ನಾವು ಕೇಳ್ತಿರೋದು.
ಯಾವಾಗ ಬೇರ್ಗೆ ಕಾಯಿಲೆ ಹೊಡಿಯಲ್ಲ ನೋಡಿ, ಅವಾಗ ಇದಕ್ಕೂ ಕಾಯಿಲೆ ಬರಲ್ಲ.
ನಾನು ನಮ್ದು ಹಿಂಗ ಆಗಿದೆ ಏಳು ಅಂದ್ರು ಏಳನೇ ಇಲ್ಲ.
ಅಲ್ಲ ಹೇಳ್ಬಿಟ್ರೆ ನೀವೆಲ್ಲ ಏನು ಅನ್ಬಿಡ್ತೀರ ಅಂತ ಬೈಕ್ ಹೇಳಿರಲ್ಲ.
ಅಲ್ಲ ಬೈಯಕಲ್ಲ, ಇಂಥ ಬೆಳಗ್ಗೆ ಇಂಥದ್ ಹಾಕ್ಬೇಕು ಅನ್ನೋದು ಹೇಳ್ಬೇಕು ತಾನೆ.
ಹಾ
ಅವ್ನ ಹಬ್ಬ ತಗೊಬಂದ್ ಅದ್ ಹೆಂಗ್ ಹಾಕ್ತಾನೋ ಬಿಡ್ತಾನೋ.
ಹಾ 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 ಹಾ
ಸುರಿಯ ಮಳೆಲ್ಲ ಸಹಿತ ಬಿಟ್ರಲ್ಲ ಅವನು. ಮಳೆಲ್ಲವೇ ಚೀಲ ಹಾಕಿ ಗೋಣಿ ಚೀಲ ಹಾಕ್ಕೊಂಡು ಹೋದಾನೆ.
ಅವ್ರ ಅಪ್ಪ ಏನಾರ ಹೇಳ್ತಾನ ಕಣ, ಹೇಳಕ್ ಕಣ.
ಹಾ ಹಾ ಹಾ
ಶುಂಠಿ ಗೊಬ್ಬರ ಕೊಟ್ಟು ಹಂಗಾರೆ ಇಂಥ ಬೆಳೆಗೆ ಇಂಥದ್ ಹಾಕ್ಬೇಕು ಅನ್ನೋದು ನಮ್ಗೂ ಒಂಚೂರ್ ಮಮತೆ ಕೊಟ್ರೆ ನಾವು ಒಂದ್ ಸ್ವಲ್ಪ ಹಾಕ್ಬೋದು. ಹಿಂಗ ಆಯ್ತಲ್ಲ, ಏನ್ ಹಾಕ್ತೀಯಪ್ಪ ನೀನು ಅಂದ್ರೆ ನಿಮ್ಗೇನು ನಿಮ್ಗ್ ಗೊತ್ತಾ ಹೋಗಿ
ನಿಮ್ಗೇನು ದುಡ್ಡು ಕೊಡಿ ನಾನು ತಂದ್ಕೊಡ್ತೀನಿ ಅಂದ.
ಹಂಗಂತಾನೆ.
ಬೇಕಾದಾಗ ಬಿಡಕ್ಕಲ್ಲ, ಬೇಡದಾಗ ಬಿಡ್ತಾರೆ.
ಅವ್ರಿಗಿಂತ 1,000 ರೂಪಾಯಿ ಜಾಸ್ತಿ ಮಾರ್ತೀನಿ ಸುಮ್ನಿರಮ್ಮ ಅಂತಾನೆ. ಏನ್
ಹೊಡೆಯೋದಲ್ಲ, ಭೂಮಿಗೆ ಹಾಕೋದು.
ಭೂಮಿ ಬುಯ್ಯ ಹುಯ್ತಾ ಇರೋದು
ಹಂಗೆ ಗಿಡ ಗಿಡ ಕುಯ್ಯೋದು.
ಇರೋದೇ ಬರಿಯ
ಹೌದು, ಕಬ್ಬಿಗೂ ಹಂಗೇನೆ.
ಕಬ್ಬಿಗೆ ಹಂಗ ಮಾಡಿದ್ರಿ,
ಎಷ್ಟು ಅಂತ ಉಯ್ಯದವ, ಗೆಡ್ ಗೆಡ್ಗೆಲ್ಲವ
ಕಬ್ಬಳಿ ನುಗ್ಗಿ ಹೆಂಗ್ ಕುಯ್ಯೋದು ಹೇಳು?
ಸುಮ್ಮನೆ ಎತ್ಕೊಂಡು ಸುರ್ಕೊಂಡು ಹೋಗ್ತಾ ಇರೋದಷ್ಟೇ
ಗೆಡ್ಡೆಗೆ ಏನಿಲ್ಲ, ಸುಮ್ಮನೆ ಹಿಂಗ್ ಉಯ್ಕೊಳ್ಳೋದು.
ಹಂಗ ಮದ್ದವ
ಅಷ್ಟೇ.
ಒಂದ್ ಜಗ್ಗಲ್ಲಿ ತಗೊಳ್ಳೋದು, ಹಿಂಗ್ ಉಯ್ಕೊಂಡು ಹೋಗೋದು.
ನಾವೇನ ಬಂದಲ್ಲ ನೋಡಿದ್ಯಾ ಮಾಡು ಅಂತ.
ನೀವೇನದು ಗಡ್ಡೆ ಗಡ್ಡೆ ಎಲ್ಲಿದೆ ಅಂತ ಹಾಕೋದಲ್ಲ, ಮೇಲೆ ಹಾಕಿದ್ರೆ ಅದ್ ಜಟ್ಟಲ್ಲೇ ಹೊಡಿಬೋದು, ಅದನ್ನ ಸ್ಪ್ರಿಂಕ್ಲರ್ ಅಲ್ಲೇ ಹೊಡಿಬೋದು, ನೀರ್ ಜೊತೆ ಮಿಕ್ಸ್ ಮಾಡಿ ಬಿಟ್ಬಿಡೋದು.
ಹೊಡಿಬೋದಾ? ಅವನು ಸಗಣಿನ ಕದ್ರಿಕೆತಾನೆ,
ಹಾ, ಅದಂಗೇನೆ ಅದಂಗೇನೆ.
ಅದು ಇದೆ.
ಡ್ರಮ್ ತತ್ತಾನೆ, ಸಗಣಿ ಕದ್ರಿಕೆತ್ತಾನೆ.
ಹ್ಮ್.
ಒಂದ್ ಔಷಧಿ ಹಾಕಿದ್ರೆ 4 ಮಂಕ್ರೆ 5 ಮಂಕ್ರೆ ಸಗಣಿ ಹಾಕ್ತಾನೆ, ಹುಯ್ತಾನೆ ಅವನು. ಅವನಿಗೆ ಗೊತ್ತು.
ಒಂದ ಎರಡ ಒಂದ್ ಸೀರೆ, ಹೊಸ ಸೀರೆ ಕಣವ, ಎರಡ್ ಪಕ್ಲ ಮಾಡ್ಕೊಂಡ್ ತಗೊಬಂದ ಸೋಸಕ್ಕೆ.
ಹಾ,
ಸೋಸಕ್ ಸೋಯ್ಸ್ ಹಾಕ್ಬೇಕು, ಅದೆಲ್ಲ ಮೇಲ್ ಬರ್ತದಲ್ಲ ತಿಂದಿರೋದು. ಸರಿ,
ಅದ ಡ್ರಮ್ಮಿ ಕಟ್ಬಿಟ್ಟು ಆ ಡ್ರಮ್ಮಿಂದ ಜಾಸ್ತಿ ನೀರಿಕ್ಕೊಂಡು ನೀರಿಕ್ಕೊಂಡು ಇನ್ನೊಂದ್ ಡ್ರಮ್ಮಿ ಪರಟಾಸ್ಕೊಂಡು ಆಮೇಲೆ ಎರಡ್ ಡ್ರಮ್ ಸಮ ಮಾಡ್ಕೊಂಡು ಬಿಡೋದು.
ಏನ್ ಸೀರೆ ಎತ್ಕೊಂಡ್ರ? ಹೊಸ ಸೀರೆ.
ಯಾಕೆಂದ್ರೆ ಅದು ಸ್ವಲ್ಪ ಬಲ ಕಂಡಂಗಿತ್ತು, ಚೆನ್ನಾಗಿ ಇಳಿಯೋದು.
ಹಾ. ಹ್ಮ್
ಜಾಲ್ರಿ ಕೊಟ್ಟೆ, ಜಾಲ್ರಿ ಬೇಡ ಕಣಮ್ಮ, ಅದ್ರಲ್ಲಿ ಎಷ್ಟು ತೋಡು ಇಲ್ಲಮ್ಮ ಅಂತ ಒಂದ್ ಸೀರೆ ಕಟ್ ಮಾಡ್ಕೊಂಡ್ ಬಂದು ಅದಕ್ಕೆ ಹಗ್ಗ ಬಿಟ್ಕೊಂಡು, ಅಯ್ಯೋ ಅವನ್ ಕತೆ.
ಹ್ಮ್
ಹೆಂಗೋ ಮಾಡ್ಲಿ ತಗೋ. ಒಂದೊಂದ್ ಬೆಳೆಲಿ ಒಬ್ಬೊಬ್ಬರ ಇದರಲ್ಲಿ ಮಾಡ್ಬೇಕು ಹಂಗೆ.
ಹ್ಮ್ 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 ಹ್ಮ್
ಈಗ ಇವ್ನು ಕೇಳಿಕೆ ಬಂದ್ ಇಲ್ಲಿ ಮಾಡ್ಯಾವನೆ, ಇದನ್ನೇ ಇನ್ನೊಬ್ರಿಗೆ ಹೇಳಿದ್ರೆ ಇನ್ನೊಬ್ರು ಮಾಡ್ತಾರೆ.
ಹ್ಮ್.
ಅವನೇ ನಿನ್ ಮಗ ಗುಟ್ಟು ಗುಮಾನ ಯಾರಿಗೆ ಹೇಳಕಲ್ಲ.
ಅಯ್ಯೋ ಸ್ವಾಮಿಗೆ ಹೇಳಲ್ಲ, ಹೇಳ ಹೇಳ ಸ್ವಾಮಿ, ನಾನ್ ಮಾಡ್ಬೇಕು ಹೇಳ, ನೀನೆಲ್ ಮಾಡ್ತೀವಿ ಹೋಗ್ ಸುಮ್ನೆ ತಾತ ಅಂತಾನೆ.
ನೀನು ಅವನಂಗೆ ಎಲ್ ಮಾಡಕ್ಕಾಯ್ತದೆ ಅಂತ.
ಬೇವಿನ ಎಣ್ಣೆ ಹೊಡೆದಿರೋದಕ್ಕೆ ಯಾವ್ದು ಹುಳ ಕಾಟ ಇಲ್ಲ ಇದರಲ್ಲಿ. ಬೇವಿನ ಎಣ್ಣೆ ಹೊಡೆದಿಲ್ಲ ಅಂದ್ರೆ ಹುಳ ಎಲ್ಲ ತಿಂದು ಖಾಲಿ ಮಾಡಿರೋ ಇಷ್ಟೊತ್ತಿಗೆ. ನೋಡಿ, ಯಾವ ಯಾವ ಎಲೆನೂ ತೂತ ಆಗಿಲ್ಲ, ಎಲೆ ಹುಳ ತಿಂದು ತೂತ ಆಗಿಲ್ಲ ಯಾವ್ದು.
ಅಯ್ಯೋ ಒಂದೆಲ್ಲ ತೂತ್ ತೂತು ಅಂದ್ರಪ್ಪ 500 ರೂಪಾಯಿಗೆ ಹಾಕ್ಬಿಡಪ್ಪಾಜಿ ನನ್ನ ಅಕೌಂಟ್ಗೆ ಅಂತಾನೆ.